ಅನೇಕ ಉದಾಹರಣೆಗಳ ಮುಖಾಂತರವಾಗಿ ಯೇಸು ಕ್ರಿಸ್ತನು ನಮ್ಮನ್ನು ಬಲಪಡಿಸ್ತಲೇ ಇದ್ದಾನೆ. ಆಶೀರ್ವಾದದ ಬಗ್ಗೆ ಆತನು ಹೇಳಲಿಕ್ಕೆ ಇದ್ದಾನೆ. ಆದರೆ ನಾವು ಮಾತ್ರ ಈ ಲೋಕದಲ್ಲಿ ಈ ಜನ್ಮದಲ್ಲಿ ಏನು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ನಮ್ಮ ಬುದ್ಧಿ ಇನ್ನೂ ಉನ್ನತವಾಗಲಿಲ್ಲ, ನಮ್ಮ ವಿಚಾರಗಳು ಇನ್ನೂ ಉನ್ನತವಾಗಲಿಲ್ಲ. ಅದಕ್ಕಾಗಿ ಆತನು ಹೇಳ್ತಾನೆ, ಲೂಕನ್ ಸುವಾರ್ತೆ ಆರು ಮೂವತ್ತೆಂಟರಲ್ಲಿ ನೋಡೋಣ.
ಕೊಡಿರಿ, ಆಗ ನಿಮಗೂ ಕೊಡುವರು.
ಕೊಡಿರಿ, ಆಗ ನಿಮಗೂ ಕೊಡುವರು, ಜಡಿದು ಅಲ್ಲಾಡಿಸಿ ಹೊರಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸೆರಗಿಗೆ ಹಾಕುವರು, ನೀವು ಅಳೆಯುವ ಅಳತೆಯಿಂದಲೇ ನಿಮಗೆ ಅಳೆಯುವರು ಅಂತೇಳಿ.
ಜಡಿದು ಅಲ್ಲಾಡಿಸಿ ಹೊರ ಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ನೀವು ಅಳೆಯುವ ಅಳತೆಯಿಂದಲೇ ನಿಮಗೆ ಅಳೆಯುವರು.
ಈ ಕೊಡೋದ್ರಲ್ಲಿ ಅಂತಂದಾಗ ಏನಾಗಿಬಿಡ್ತದೆ ಅಂತಂದರೆ, ಪಾಸ್ಟ್ರುಗಳು ಬರೇ ಕಾಣಿಕೆ ಕಾಣಿಕೆ ಅಂತೇಳಿ ಬಡ್ದಾಡ್ತಿರಲ್ರಿ ಅಂತೇಳಿ ಅಂತ ಅನ್ನೋಂಥದ್ದು ಒಂದು ಭಾವನೆ ಬರ್ತದೆ. ಯಾಕಂತಂದರೆ ಈಗ ನೀವು ಒಳ್ಳೆಯದಾಗಿ ಪಾಸ್ಟ್ರ ಬಗ್ಗೆ ಗೌರವಯುತವಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಿ. ಆದರೆ ಹಿಂದಿನ ಕಾಲದಲ್ಲಿ ನೋಡ್ಬೇಕು, ಈ ಅಯ್ಯರು ಯಾವಾಗ ನೋಡಿದ್ರು ಬರೇ ಕಾಣಿಕೆನೇ ಅಂತನಪ್ಪ ಅಂತ ಅಂತೇಳಿ ಯೋಚನೆ ಇಲ್ಲ. ಅದು ಅಯ್ಯರ ಉದರ ಪೋಷಣೆಗಲ್ಲ, ನಮ್ಮ ಸಭೆಯ ಸಮೃದ್ಧಿಗಾಗಿ, ನಿಮ್ಮ ಕುಟುಂಬದ ಸಮೃದ್ಧಿಗಾಗಿ ಇವತ್ತಿನ ದಿವಸದಲ್ಲಿ ನಾನು ನಿಮ್ಮನ್ನು ಪ್ರಬೋಧಿಸ್ತಾ ಇದ್ದೇನೆ. ನೀವು ಕೊಟ್ಟು ನೋಡ್ರಿ. ನೀವು ಕೊಟ್ಟು ನೋಡಿದಾಗ ಏನಾಗ್ತದಂತಂದ್ರೆ, ದೇವರು ಏನು ಮಾಡ್ತಾನಂತಂದ್ರೆ ಕತ್ತರಿಸಿ ಜಲ್ಲಿಡಿದು ಅಲ್ಲಾಡಿಸಿ ಹೊರಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸೆರಗಿಗೆ ಹಾಕ್ತಾನೆ ಅಂತೇಳಿ ಆತನು ಇಷ್ಟು ಅದ್ಭುತವಾಗಿ ನಿಮಗೆ ಭರವಸೆಯ ಮಾತು ವಾಕ್ಯದ ಮುಖಾಂತರ ಹೇಳುವಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ನಾವು ಸನ್ನದ್ಧರಾಗ್ತೀವಿ? ಸಾಧ್ಯನೇ ಇಲ್ಲ. ಏನು ಮಾಡಿದ್ರಾಗೋದಿಲ್ಲ. ಅಯ್ಯರು ನೀವು ಹಾಗೆ ಹೋದ್ರಿ, ಅದು ಮುಗಿಲಾರದ ಮಾತು ನಾವು ಕೂಡ ತಿಳಿದುಕೊಂಡಿದ್ದೇವೆ. ಯಾಕೆ ಈ ಲೋಕದಲ್ಲಿ ನಾವು ಈ ಒಂದು ಹೀನ ಸ್ಥಿತಿಯಲ್ಲಿ ಯಾಕೆ ಬದುಕ್ತಾ ಇದ್ದೇವೆ, ಅದರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಒಂದು ಗಡಿಗೆ, ಒಂದು ಟ್ಯಾಂಕ್ ಅಂತ ತಿಳಿದುಕೊಳ್ಳ್ರಿ ನೀವು. ಟ್ಯಾಂಕ್ ತುಂಬಬೇಕಾಯ್ತಂದ್ರೆ ಅಲ್ಲಿ ಏನಾಗಬೇಕು, ಕೆಳಗಡೆ ಒಂದು ಕೂಡ ತೂತು ಇರಬಾರ್ದು. ಆವಾಗ ನಾವು ಹಾಕಿರ್ತಕ್ಕಂಥ ನೀರು ಏನು ಮಾಡ್ತದೆ, ತುಂಬಿ ಹೋಗ್ತದೆ. ಆದರೆ ನಮ್ಮ ಜೀವಿತದ ಪ್ರತಿಯೊಂದೊಂದು ಜೀವಿತದ ಟ್ಯಾಂಕ್ ಏನಾಗ್ಬಿಟ್ಟಿದೆ ಅಂತಂದ್ರೆ ತೂತು ಬಿದ್ದು ಬಿಟ್ಟಿದೆ, ಅದು ಸೋರಿ ಹೋಗ್ತಾ ಇದೆ. ಆಶೀರ್ವಾದಗಳು ಸೋರಿ ಹೋಗ್ತಾ ಇವೆ. ನಮಗೆ ಬಲ ಬರ್ತಾ ಇಲ್ಲ, ನಮ್ಮ ಸಂಸಾರ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಜೀವನ ಉನ್ನತ ಮಟ್ಟಕ್ಕೆ ಹೋಗ್ತಾ ಇಲ್ಲ. ಆ ರೀತಿಯಿಂದ ನಾವು ಜೀವನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ದೇವರ ವಾಕ್ಯ, ಈ ಅದ್ಭುತವಾಗಿರ್ತಕ್ಕಂಥ ವಾಕ್ಯಗಳ ಜ್ಞಾಪಕ ನಮಗೆ ಬರೋದಿಲ್ಲ. ನಾನು ಇವತ್ತೇ ಹೇಳ್ತಾ ಇಲ್ಲ ಇದ್ರ ಬಗ್ಗೆ. ಎಷ್ಟೋ ಸಲ ಎಷ್ಟೋ ಪಾಸ್ಟ್ರುಗಳು ನಿಮಗೆ ಜ್ಞಾಪಕ ಮಾಡಿರ್ಬೋದು. ನಮ್ಮ ಕುಟುಂಬಕ್ಕೆ ಅಭಿವೃದ್ಧಿಯಾಗದೇ ಇರೋದಕ್ಕೆ ಕಾರಣ ಏನು, ಈ ಕಾಯಿಲೆಗಳು ಬರುವುದಕ್ಕೆ ಕಾರಣ ಏನು ಅಂತೇಳಿ ಅಂದಾಗ ಸತ್ಯವೇದ ವಾಕ್ಯದಲ್ಲಿ ದೃಢವಾಗಿರ್ತಕ್ಕಂಥ ಆ ವಾಕ್ಯಗಳು ನಮ್ಮನ್ನು ಬಡಿದು ಎಚ್ಚರಿಸ್ತದೆ. ಅದಕ್ಕಾಗಿ ನಾವು ಯಾವಾಗಲೂ ತಿಳಿದುಕೊಂಡಿರಬೇಕು, ಉದಾರತೆ ಮತ್ತು ಸಮರ್ಪಣೆ ಮನೋಭಾವ ನಮ್ಮಲ್ಲಿ ಯಾವಾಗಲೂ ಇರಬೇಕಾಗಿದೆ ಪ್ರಿಯರೇ. ಅವುಗಳನ್ನು ಬಿಟ್ಟುಕೊಟ್ಟು ನಾವು ಏನು ಮಾಡ್ತೀವಿ ಅಂದರೆ, ಲೋಕದ ಆಡಂಬರಕ್ಕೆ, ಆಸೆಗೆ ಒಳಗಾಗಿ ನಾವೇನು ಮಾಡ್ತೀವಿ ಅಂತಂದರೆ, ಈ ಆಲಯವನ್ನು ಬಿಟ್ಟು ದೂರ ಸರಿದು ನಮ್ಮ ಒಂದು ಲೌಕಿಕ ಲಾಭಕ್ಕಾಗಿ ನಾವು ಬಡ್ದಾಡ್ತೇವೆ. ಇಂದಿನ ಕಾಲದಲ್ಲಿ ಅರಣ್ಯ ಪ ಕಂಡ ಪುಸ್ತಕದಲ್ಲಿ ಒಂದು ವಾಕ್ಯ ಬರೆದಿದೆ ಏನಂತಂದರೆ, ಆವತ್ತಿನ ಸಬ್ಬತ್ ದಿನವನ್ನು ಯಾರು ಗೌರವ ಕೊಡಲಿಲ್ಲ ಅಂತಂದಾಗ ಆ ಮೋಶೆಯ ಕಾಲದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಆತನನ್ನು ಊರವರೆಗೆ ಕರ್ಕೊಂಡು ಹೋಗಿ ಕಲ್ಲೆಸೆದು ಕೊಲ್ಲಲ್ಪಟ್ಟ. ಅಷ್ಟು ಕಠಿಣವಾಗಿರ್ತಕ್ಕಂಥದ್ದು. ಯಾಕಂತಂದರೆ ಆಗಿನ ಕಾಲದಲ್ಲಿ ಅಷ್ಟು ಕಠಿಣವಾದ ಶಿಕ್ಷೆ ಇದ್ದದಕ್ಕಾಗಿಯೇ ಆ ಜನರು ಬೇಗನೆ ಪರಿವರ್ತನೆಗೊಂಡು ದೇವರನ್ನು ಆರಾಧಿಸುವುದರಲ್ಲಿ ಮುಂಚೂಣಿಯಲ್ಲಿದ್ದರು. ಆವತ್ತಿನ ನಿದರ್ಶನಗಳನ್ನು ಇವತ್ತು ನಾವು ತೆರೆದು ಓದಿ ಅದನ್ನು ಬರೀ ಜ್ಞಾಪಕ ಮಾಡ್ತಾ ಇದ್ದೇವೆ, ಆದರೆ ನಡೀತಾ ಇಲ್ವಲ್ಲ ಅಂತಕ್ಕಂಥದ್ದು ಒಂದು ಕೊರಗು. ಅದಕ್ಕಾಗಿ ಪ್ರಿಯರೇ, ಜ್ಞಾನೋಕ್ತಿ ಪುಸ್ತಕದಲ್ಲಿ ಒಂದು ವಾಕ್ಯ ಬರೆದಿದೆ ಏನಂತಂದರೆ, ಮೂರು ಒಂಬತ್ತನೇ ವಚನದಲ್ಲಿ, ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನು ಸನ್ಮಾನಿಸು.
ನಿನ್ನ ಆದಾಯದಿಂದಲೂ ಬೆಳೆಯುವ ಫಲದಿಂದಲೂ ಯೆಹೋವನನ್ನು
ಅದಕ್ಕಾಗಿ ಅದನ್ನೇ ನಾವು ಮಾಡ್ತಕ್ಕಂಥದ್ದು. ಇವತ್ತು ನಾವು ಬೆಳೆದಿರ್ತಕ್ಕಂಥ ಬೆಳೆಯಿಂದ ಮತ್ತು ನಿನಗೆ ಬರ್ತಕ್ಕಂಥ ಆದಾಯ ಲಾಭದಿಂದ ಆತನನ್ನು ಪ್ರಥಮ ಫಲದಿಂದ ನಾವು ಏನು ಮಾಡಬೇಕಾಗಿದೆ, ಆತನನ್ನು ಗೌರವಿಸಬೇಕಾಗಿದೆ. ಹತ್ತನೇ ವಚನದಲ್ಲಿ ಹೀಗೆ ಮಾಡಿದರೆ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವವು, ತೊಟ್ಟಿಗಳಲ್ಲಿ ದ್ರಾಕ್ಷರಸವು ತುಂಬಿ ತುಳುಕುತ್ತದೆ.
ನಿನ್ನ ಕಣಜಗಳು
ಅದಕ್ಕಾಗಿ ನಾವು ಯಾವಾಗಲೂ ಅಂತಂದರೆ ಸುಮ್ಮ ಸುಮ್ಮನೆ ಕೊಡು ತಗೋ ಅಂತೇಳಿ ಅಂತ ಅನ್ನೋದಿಲ್ಲ. ನಾವು ಮಾಡ್ತಕ್ಕಂಥ ಪ್ರತಿಯೊಂದೊಂದು ವಾಕ್ಯ ಪ್ರಸಂಗ ಭಾಳ ಅದ್ಭುತವಾಗಿರ್ತಕ್ಕಂಥ ಅರ್ಥವನ್ನು ಹೊಂದಿರತಕ್ಕಂಥದ್ದಿದೆ. ಅದಕ್ಕಾಗಿ ನಾವು ಯಾವಾಗಲೂ ಜ್ಞಾಪಕದಲ್ಲಿಟ್ಟುಕೊಂಡಿರಬೇಕು ದೇವರ ವಾಕ್ಯವನ್ನು. ಹೆಜ್ಜೆ ಹೆಜ್ಜೆಗೂ ಸಮಯಾನುಸಾರವಾಗಿ ಅವುಗಳನ್ನು ಬಳಸುತ್ತಾ ನೆನೆಸುತ್ತಾ ನಡೀತಾ ಇರಬೇಕು. ನಮಗೆ ಬಂದಿರತಕ್ಕಂಥ ಕಷ್ಟ ಕಾಲದಲ್ಲಿ ಯಾವಾಗಲೂ ದೇವರ ಪ್ರಾರ್ಥನೆಗೆ ನಾವು ಮೊರೆ ಹೋಗ್ತಾನೆ ಇರಬೇಕು. ಸಮರ್ಪಣೆ ಮನೋಭಾವ ಪ್ರತಿಯೊಬ್ಬರಲ್ಲಿ, ಇನ್ನೊಬ್ಬರಿಗೆ ಸಹಾಯ ಮಾಡಲಿಕ್ಕಾಗಲಿ, ಇನ್ನೊಬ್ಬರಿಗೆ ಕಷ್ಟದಲ್ಲಿ ಇದ್ದಾಗ ಏನಾದರೂ ಅವರಿಗೆ ಕೊಡೋ ತಗುವುದರ ಮುಖಾಂತರವಾಗಿ ನಿಮ್ಮ ಆ ಸಮರ್ಪಣಾ ಮನೋಭಾವವನ್ನು ನೀವು ತೋರಿಸುವುದರಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿರ್ರಿ ಅಂತೇಳಿ ನಾನು ಇವತ್ತು ನಿಮ್ಮನ್ನು ಜ್ಞಾಪಕ ಮಾಡ್ತಾ ಇದ್ದೇನೆ. ಇಲ್ಲಿ ಜ್ಞಾನೋಕ್ತಿ ಬರ ಜ್ಞಾನೋಕ್ತಿಯಲ್ಲಿ ಹದಿಮೂರು ಹದಿಮೂರನೇ ವಾಕ್ಯದಲ್ಲಿ ಇಷ್ಟೆಲ್ಲ ಹೇಳಿದ ನಂತರ ಏನಾಗಿಬಿಡ್ತದೆ ಅಂತಂದರೆ, ಹೇಳಿ ಕೇಳಿ ಹೇಳಿನೂ ಸಾಕಾಯ್ತು, ಇನ್ನು ಕೇಳಿನೂ ಸಾಕಾಯ್ತು ಅಂತಂದಾಗ ಒಂದು ಕಠಿಣವಾಗಿರ್ತಕ್ಕಂಥ ವಾಕ್ಯ the Salmon ಬರಿತಾನೆ, ದೇವರ ವಾಕ್ಯವನ್ನು ಉಲ್ಲಂಘಿಸುವವನು ನಾಶವಾಗುವನು, ಆಜ್ಞೆಯನ್ನು ಭಯಭಕ್ತಿಯಿಂದ ಕೈಕೊಳ್ಳುವನು, ಸಫಲವನ್ನು ಹೊಂದುವನು ಅಂತೇಳಿ.
ದೇವರ ವಾಕ್ಯವನ್ನು ಉಲ್ಲಂಘಿಸಿ ನಾಶವಾಗುವನು, ಆಜ್ಞೆಯನ್ನು
ಯಾಕಂತಂದರೆ ದೇವರ ವಾಕ್ಯ ಯಾವಾಗಲೂ ಹೇಳಿ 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 ಏನಾಗಿಬಿಡ್ತದೆ ಅಂತಂದರೆ ಒಂದು ರೀತಿಯಿಂದ ತಾತ್ಸಾರದ ಮನೋಭಾವ ಬರ್ತದೆ. ಈ ಅಯ್ಯರಿಗೆ ಏನು ಕೆಲಸ ಇಲ್ಲ, ಬರೀ ಇದನ್ನೇ ಹೇಳ್ಕೊತ ಕುಂದಿರ್ತಾನೆ ಅಂತೇಳಿ ಅಂಥ ಮನೋಭಾವನೆ ಬಂದಾಗ ಇಂಥ ವಾಕ್ಯಗಳನ್ನು ನಾವು ಜ್ಞಾಪಕ ಮಾಡಬೇಕು. ಏನಂತಂದರೆ ದೇವರ ವಾಕ್ಯವನ್ನು ಉಲ್ಲಂಘಿಸುವವನು ನಾಶವಾಗಿ ಹೋಗ್ತಾನೆ, ದಿನೇ ದಿನ ಅವನು ಕುಂದಿ ಹೋಗ್ತಾನೆ, ಅವನ ಆದಾಯ ಕಡಿಮೆ ಆಗ್ತದೆ, ಅವನ ಆರೋಗ್ಯ ಕ್ಷೀಣಿಸ್ತದೆ, ಅವನಿಗೆ ಬರ್ತಕ್ಕಂಥ ಆದಾಯಗಳೆಲ್ಲವೂ ನಿಂತು ಹೋಗಿ ಅಲ್ಲಿ ದಾರಿದ್ರ್ಯತನ ತಾಂಡವವಾಡ್ಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಯಾವಾಗಲೂ ದೇವರ ಆಜ್ಞೆಯನ್ನು ಭಯಭಕ್ತಿಯಿಂದ ಕೈಗೊಳ್ಳುವವನು ಸಫಲತೆಯನ್ನು ಕಾಣ್ತಾನೆ, ಅವನು ಅಭಿವೃದ್ಧಿ ಆಗ್ತಾನೆ, ಅವನು ಉನ್ನತಕ್ಕೆ ಹೋಗ್ತಾನೆ ಅಂತೇಳಿ. ಅದಕ್ಕಾಗಿ ನಾವು ಯಾವಾಗಲೂ ಈ ಒಂದು ಸಂದರ್ಭದಲ್ಲಿ ನಾವು ಕೊಡುವಾಗ ಏನು ಮಾಡ್ತೀವಿ ಅಂತಂದರೆ ಹಿಂದೆ ಮುಂದೆ ಯೋಚನೆ ಮಾಡ್ತೇವೆ. ಎಷ್ಟು ಕೊಡೋಣ ಎಷ್ಟಿಲ್ಲ ಅಂತೇಳಿ ಯೋಚನೆ ಮಾಡ್ತೇವೆ. ಚಿಕ್ಕದಾಗಿ ಕೊಡುವುದಕ್ಕೆ ಯೋಚನೆ ಮಾಡ್ತೇವೆ, ಸ್ವಲ್ಪವಾಗಿ ಕೊಡುವುದಕ್ಕೆ ಯೋಚನೆ ಮಾಡ್ತೇವೆ. ಆದರೆ ತೆಗೆದುಕೊಳ್ಳುವಾಗ ನಮಗೇನು ಅನಿಸ್ತದೆ, ಹೆಚ್ಚಿನ ಲಾಭಾಂಶ ನಮಗೆ ಬೇಕು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿರ್ತೇವೆ. ಅದಕ್ಕಾಗಿ ವಾಕ್ಯ ಹೇಳ್ತದೆ, ಎರಡನೇ ಕೊರಿಂಥ ನಾವು ಓದಿಸಿದ್ನೆಲ್ಲ, ಎರಡನೇ ಕೊರಿಂಥ ಒಂಬತ್ತು ಆರು, ಆದರೆ ಸ್ವಲ್ಪವಾಗಿ ಬಿತ್ತುವವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು, ಹೆಚ್ಚಾಗಿ ಬಿತ್ತುವವನು ಹೆಚ್ಚಾಗಿ ಕೊಯ್ಯುವನು ಎಂದು ತಿಳಿದುಕೊಳ್ಳಿರಿ.
ಆದರೆ ಸ್ವಲ್ಪವಾಗಿ ಬಿತ್ತುವವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು, ಹೆಚ್ಚಾಗಿ ಬಿತ್ತುವವನು ಹೆಚ್ಚಾಗಿ ಕೊಯ್ಯುವನು ಎಂದು ತಿಳಿದುಕೊಳ್ಳಿರಿ.
ಇಲ್ಲಿ ಏನಾಗ್ತದಂತಂದ್ರೆ, ಏ ಹೆಚ್ಚಾಗಿ ಎಲ್ಲಿಂದ ಬಿತ್ತಲಿಕ್ಕೆ ಹೋಗೋಣಪ್ಪ, ಇದ್ದದ್ದು ಒಂದು ಎರಡು ಎಕರೆ ಎರಡು ಎಕರೆ ಹೊಲದಾಗೆ ಪ್ರಶ್ನೆ ಬರ್ತದಲ್ಲ ನಮಗೆ, ಬರ್ತದಲ್ಲ. ಇರ್ತಕ್ಕಂಥವ್ರು ನಾವು ಯಾರು ಐದಾರು ಎಕರೆದವ್ರು ಇದ್ದೀವೋ ಬಿಟ್ಟಿವೋ ಗೊತ್ತಿಲ್ಲ, ಇದ್ದಿರ್ಬೋದು. ಆದರೆ ಇಲ್ಲಿ ಹೇಳ್ತಾನೆ ಅಂತಂದ್ರೆ, ಆದರೆ ಸ್ವಲ್ಪವಾಗಿ ಬಿತ್ತುವವನು ಸ್ವಲ್ಪವನ್ನು ಪೈರನ್ನು ಸ್ವಲ್ಪವಾಗಿ ಕೊಯ್ತಾನೆ. ಆದರೆ ಬರೀ ಪೈರಿಗೆ ಹೋಲಿಸ್ತಕ್ಕಂಥದ್ದಲ್ಲ, ದೇವರ ಆಶೀರ್ವಾದಗಳು ವಿವಿಧವಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ. ಯಾಕೆ ನೀನು ದುಡಿದಿರ್ತಕ್ಕಂಥದ್ರಲ್ಲಿ ದಶಮಾಂಶವನ್ನು ಕೊಟ್ಟರೆ ಏನಾಗ್ತದೆ? ನೀನು ಹೆಚ್ಚಾಗಿ ಕೊಡು, ಹೆಚ್ಚಾಗಿ ಕೊಟ್ಟಾಗ ನಿನಗೆ ಹೆಚ್ಚಾಗಿ ದೇವರು ನಿನ್ನನ್ನು ವಾಪಸ್ ಪ್ರೀತಿಯಿಂದ ಗೌರವದಿಂದ ಅದನ್ನು ನಿನಗೆ ಹಿಂತಿರುಗಿಸ್ತಾನೆ ಅಂತೇಳಿ ಆ ಒಂದು ದೊಡ್ಡ ಅರ್ಥ ಇರ್ತದೆ. ಅದಕ್ಕಾಗಿ ಕೊಡುವಾಗ ಇಲ್ಲಿ ಏನಾಗ್ತದೆ, ಏಳನೇ ವಚನ ನೋಡೋಣ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರು ಕೊಡಬಾರದು.
ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿ ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರು ಕೊಡಬಾರದು.
ಯಾಕೆಂದ್ರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು.
ಸಂತೋಷವಾಗಿ ಕೊಡುವವನು ದೇವರಿಗೆ
ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸಿರುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆಯುಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು.
ದೇವರು ಸಕಲ ವಿಧವಾದ ದಾನಗಳನ್ನು
ನಾವು ಯಾವಾಗಲೂ ಬೋಧನೆ ಮಾಡ್ತಾ ಇರ್ತೇವೆ, ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೇವೆ. ಅದ್ರ ಸಲುವಾಗಿ ಯಾವುದೇ ಆಗಲಿ ಕಾಟಾಚಾರದಿಂದ ಆರಾಧನೆಗೆ ಬರ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಕಾಟಾಚಾರದಿಂದ ಏನಾದರೂ ಕೊಡಬೇಕಲ್ಲಪ್ಪ ಹೋಗ್ಲೆ ಕಡೆಗೆ ಅಂತೇಳಿ ಆ ರೀತಿಯಿಂದ ಕೊಡ್ತಕ್ಕಂಥದ್ದು ಇದು. ನೀನು ಸಂತೋಷವಾಗಿ ನೀನು ದೇವರ ಆಲಯಕ್ಕೆ ಸಮರ್ಪಣಾ ಮನೋಭಾವದಿಂದ ಕೊಟ್ಟರೆ ಅದು ಏನಾಗ್ತದೆ, ದೇವರ ಆಲಯದಲ್ಲಿ ಸಮೃದ್ಧಿ ಹೊಂದುತ್ತದೆ, ಅದು ದೇವರ ಸೇವೆಯಲ್ಲಿ ಅಧಿಕವಾಗ್ತದೆ. ಆಗ ನಿನಗೆ ಮತ್ತೆ ಪುನಃ ಹಿಂತಿರುಗಿಸುವಾಗ ದೇವರು ಧಾರಾಳವಾಗಿ ನಿನಗೆ ಕೊಡ್ತಾನೆ. ಆತನು ಏನೇನು ಕೊಟ್ಟಿದ್ದಾನೆ ಅಂತ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ, ಹೌದಲ್ಲ? ನಾವೆಲ್ಲರೂ ಚಿಂತೆಯಲ್ಲಿದ್ದೇವೆ. ಜಗ್ಗಿ ಮಳೆ ಬಂತು, ಎಲ್ಲ ಹೆಸರೆಲ್ಲ ಕೆಟ್ಟೋಯ್ತು, ನಂದು ಅಷ್ಟು ಬೆಳಿಬೇಕಾಗಿತ್ತು, ಇವತ್ತು ಬೆಳೀತಾ ಇಲ್ಲ.
ಈ ರೀತಿಯಿಂದ ನಾವು ಯೋಚನೆ ಮಾಡ್ತೇವೆ. ಆದರೆ ದೇವರ ವಾಕ್ಯದ ಬಗ್ಗೆ ದೇವರು ನಿಮಗಾಗಿ ಚಿಂತಿಸ್ತಾ ಇರ್ತಾನೆ, ನಿಮಗಾಗಿ ಯೋಚಿಸ್ತಾನೆ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಆತನು ಕೊಟ್ಟಿರ್ತಕ್ಕಂಥ ವಿವಿಧ ಆಶೀರ್ವಾದಗಳು ಎಷ್ಟಿವೆ ಅಂತೇಳಿ ನಾವು ಪರಿಗಣಿಸಬೇಕಾಗಿದೆ. ನಮ್ಮನ್ನು ಸಮೃದ್ಧವಾಗಿಟ್ಟಿದ್ದಾನೆ, ನಮಗೆ ಮಕ್ಕಳು ಮೊಮ್ಮಕ್ಕಳುಗಳನ್ನು ಕೊಟ್ಟಿದ್ದಾನೆ, ನಮಗೆ ಇನ್ನೂ ಒಳ್ಳೆಯ ವಾತಾವರಣದೊಂದಿಗೆ ನಮ್ಮನ್ನು ನಡೆಸಿದ್ದಾನೆ. ನಾವೆಷ್ಟು ಬೇಜಾರು ಪಟ್ಟಿವೆಲ್ಲ, ಮಳೆ ಬಿಡ್ತಾನೆ ಇಲ್ರಿ ಸರ್, ಮಳೆ ಬಿಡ್ತಾನೆ ಇಲ್ಲ ಅಂತ ಬಿಟ್ಟಿದ್ದಾನೆ. ಈಗ ದೇವರ ಆಶೀರ್ವಾದ ಅದೆಲ್ಲ. ಈಗ ಮತ್ತೆ ನಾವು ಚೇತರಿಸಿಕೊಳ್ತೇವೆ. ದೇವರಿಗೆ ಗೊತ್ತಿದೆ ನನ್ನ ಮಕ್ಕಳಿಗೆ, ನನ್ನ ಸಭಿಕರಿಗೆ ಏನು ಅವಶ್ಯಕತೆ ಇದೆ ಅಂತೇಳಿ. ಈ ರೀತಿಯಿಂದ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಿಯರೇ, ಧಾರಾಳತ್ವವಾಗಿ ನೀವು ದೇವರಿಗೆ ಕೊಡುವುದಾದರೆ ದೇವರು ಆತನು ನಿಮಗೆ ಸಕಲ ವಿಧವಾದ ಎಲ್ಲ ಆಶೀರ್ವಾದಗಳನ್ನು ಆತನು ನಿಮಗೆ ಕೊಡ್ತಾನೆ. ಕೊಡೋದ್ರಲ್ಲಿಂದ ಏನಾಗ್ತದ್ರಿ ಅಂತೇಳಿ ಅಂತಂತ ಒಂದು ಪ್ರಶ್ನೆ ನಮಗೆ ಬರ್ತದೆ. ಹನ್ನೆರಡನೇ ವಚನದಲ್ಲಿ ಹೇಳಿದೆ ನೋಡ್ರಿ, ಇಲ್ಲಿ ಏನಿದೆ ಅಂತೇಳಿ. ಹೇಗೆಂದರೆ ನೀವು ನಡೆಸುವ ಈ ಧರ್ಮ ಕಾರ್ಯವು ದೇವಜನರ ಕೊರತೆಗಳನ್ನು ನೀಗುವುದು ಮಾತ್ರವಲ್ಲದೆ ಅನೇಕರಿಗೆ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಹುಟ್ಟಿಸ್ತದೆ. ನೀವು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದು ದೇವರಿಗೆ ಮಹಿಮೆಯಾಗ್ತದೆ. ಅದು ಕೊಡ್ತಕ್ಕಂತಹ ಸಂದರ್ಭದಲ್ಲಿ ದೇವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ತೋತ್ರ ಉಂಟಾಗ್ತದೆ. ಅದಲ್ಲದೆ ದೈವ ಸೇವಕರ ಕೊರತೆ ಅದು ನೀಗಿಸ್ತದೆ ಅಂತೇಳಿ. ಯಾಕೆ ಕೊಡಬೇಕಪ್ಪ ಅಂತಂತಕ್ಕಂಥದ್ದು ಅಷ್ಟು ಹಗುರವಾಗಿ ನಾವು ಯೋಚನೆ ಮಾಡಬಾರ್ದು. ಕಾಣಿಕೆ ಅಂತಕ್ಕಂಥದ್ದು ದೇವರಿಗಾಗಿ ಮೀಸಲಾಗಿಟ್ಟಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೊಡುಗೆ. ಅದನ್ನು ಯಾವಾಗಲೂ ದೇವರಿಗೆ ಸದಾ ನಾವು ಕೊಡ್ತಾ ಇರಬೇಕು. ಅದೇನಾಗ್ತದೆ, ದೇವಜನರ ಕೊರತೆಗಳನ್ನು ನೀಗಿಸಿದ್ದಲ್ಲದೆ ಇನ್ನೊಬ್ಬರಿಗೆ ಸ್ತೋತ್ರವನ್ನು ಉಂಟು ಮಾಡ್ತದೆ. ಒಂದೊಂದು ಸಲ ನೀವು ಯಾರಿಗಾದರೂ ದಾನ ಮಾಡಿ ನೋಡ್ರಿ, ಒಬ್ರು ಯಾರಾದರೂ ದಾರಿ ಹೋಕರಿಗೆ ಭಿಕ್ಷೆ ಬಿಡ್ತಕ್ಕಂಥವ್ರಿಗೆ ಒಂದು ಹತ್ತು ರೂಪಾಯಿ ಕೊಟ್ಟು ನೋಡ್ರಿ, ಅವ್ರು ಏನು ಹೇಳ್ತಾರೆ? ಹ್ಞೂ ನಿನ್ನ ತಂದೆ ತಾಯಿಗಳಿಗೆ ಆಶೀರ್ವಾದ ಆಗಲಿ, ಇಲ್ಲ ನಿನ್ನ ಮಕ್ಕಳಿಗೆ ಚಲೋ ಆಗಲಿ. ಆದರೆ ಕೊಟ್ಟಿರ್ತಕ್ಕಂಥವ್ರಿಗೆ ಆಗೋದಿಲ್ಲ, ಅವ್ರು ಯಾರು ಬಾಯಿಂದ ಬರೋದು ಅಲ್ಲ. ನಾವು ಯೋಚನೆ ಮಾಡಿವೆ, ಕೊಟ್ಟು ನೀವು ಪರೀಕ್ಷೆ ಮಾಡ್ರಿ ನೋಡೋಣ. ಹಾಂ, ನಾನು ಎಷ್ಟೋ ಸಲ ಕೊಟ್ಟಾಗ ಏನು ಹೇಳ್ತಾರೆ, ನಿನ್ನ ಹೆಂಡ್ರ ಮಕ್ಕಳಿಗೆ ಆರಾಮಿಟ್ಟಿರ್ಲಿಪ್ಪ ಅಂತಂದ್ಬಿಡ್ತಾರೆ. ಅಲ್ಲಿ ಕೊಟ್ಟಿರ್ತಕ್ಕಂಥವ್ನು ನಾನಿದ್ದೀನಿ, ನನಗೇನು ಅನ್ನಲಿಲ್ಲ. ನಾನು ಒಂದೊಂದು ಸಲ ಮಜಾಕ್ ಮಾಡ್ತಿರ್ತೇನೆ ಅವ್ರಿಗೆ. ಆದರೆ ಪ್ರಿಯರೇ, ನಮಗೆ ತಿಳಿಯದೇ ರೀತಿಯಲ್ಲಿ ಅದು ದೇವರ ಕೃಪೆಯಿಂದ ಅದು ದೇವರಿಗೆ ಸ್ತೋತ್ರ ಮತ್ತು ದೇವರಿಗೆ ಮಹಿಮೆ ಉಂಟಾಗ್ತದೆ ಅಂತೇಳಿ ಇಲ್ಲಿ ಹೇಳ್ತದೆ. ಒಂದೊಂದು ಸಲ ಏನಾಗಿಬಿಡ್ತದೆ ಅಂತಂದರೆ ನಮ್ಮಲ್ಲಿ ಕೆಟ್ಟ ವಿಚಾರ ಬರ್ತದೆ. ಕೆಟ್ಟ ವಿಚಾರ ಎಲ್ಲಿ ಕೊಡಬೇಕಾಗಿದೆ? ಉದಾಹರಣೆಗೆ ಒಂದು ನೀವು ಹಬ್ಬಕ್ಕೆ ಪಟ್ಟಿ ಎತ್ತಿರಿ, ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ, ನಾನು ಹೇಳ್ತಾ ಇಲ್ಲ. ನಿಮಗೆ ಕೆಲವು ಸೂತ್ರಗಳನ್ನು ನಾನು ಹೇಳಿದ್ದೇನೆ. ಯಾವಾಗಲೂ ನಾವು ಉನ್ನತಕ್ಕೆ ಅವರು ಒಂದೊಂದು ಪೆಂಟಿಗೆ ಇನ್ನೊಂದು ಮೆಟ್ಲು ಇನ್ನೊಂದು ಮೆಟ್ಲು ಮುಂದಕ್ಕೆ ಹೋಗಬೇಕು ಅಂತ. ಆಗ್ತಾ ಇಲ್ಲ ನಿಮಗೆ ಅಂತಂದರೆ ನಿಂತ ಸ್ಥಾನದಲ್ಲಿ ಆದರೂ ನಿಂತಬೇಕು, ಹಿಂದಕ್ಕೆ ಹೆಜ್ಜೆ ಇಡಬಾರ್ದು ಅಂತೇಳಿ ನಿಮಗೆ ಹೇಳಿದ್ದೇನೆ. ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಇದನ್ನು ಯಾವಾಗಲೂ ಜ್ಞಾಪಕವಾಗಿಟ್ಕೊಳ್ರಿ. ಅದಕ್ಕಾಗಿ ಈ ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ ಏನಂತಂದರೆ, ಜ್ಞಾನೋಕ್ತಿ ಪುಸ್ತಕಗಳಲ್ಲಿ ಹನ್ನೊಂದನೇ ಅಧ್ಯಾಯದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಚನದಲ್ಲಿ ನೋಡ್ರಿ, ಅಲ್ಲಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ನಾವು ತಿಳಿಯದೆ ಮಾಡಿರ್ತಕ್ಕಂಥ ನಾನು ಹೇಳಿರ್ತಕ್ಕಂಥ ಆ ಒಂದು ಸಂದೇಶಕ್ಕೆ ಪೂರಕವಾಗಿರ್ತಕ್ಕಂಥ ವಾಕ್ಯ ನೋಡ್ರಿ. ಇಪ್ಪತ್ನಾಲ್ಕನೇ ವಚನ ಹನ್ನೊಂದು, ಒಬ್ಬನು ತನ್ನ ಧನವನ್ನು ಚೆಲ್ಲಿದರೂ ಅವನಿಗೆ ವೃದ್ಧಿ, ಮತ್ತೊಬ್ಬನು ನ್ಯಾಯವಾದದ್ದನ್ನು ಬಿಗಿ ಹಿಡಿದರೂ ಅವನಿಗೆ ಬಡತನ ಬರ್ತದೆ. ಯಾವಾಗಲೂ ಅಡ್ಡ ಬಾಯಿ ಹಾಕಿ ಯಾವುದಕ್ಕನ್ನ ಒಂದು ಕೆಡುಗು ಮಾಡ್ತೀವಿ ನೋಡು. ದೇವರ ಸನ್ನಿಧಿಯಲ್ಲಿ ದೇವರ ಆಲಯದ ಮುಖಾಂತರವಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡ್ತಿರ್ತೀವಿ ನೋಡು. ಯಾರಾದರೂ ಕಲ್ಲಾಕಿಬಿಟ್ರೆ ಅಂತಂತಂದ್ರೆ, ಯಾರು ಕಲ್ಲಾಕ್ತಾರಂತಂದ್ರೆ ಅವನಿಗೆ ಬಡತನ ಬರ್ತದೆ ಅಂತೇಳಿ ಹೇಳ್ತದೆ. ದೇವರ ಕಾರ್ಯಕ್ಕೆ ಯಾರು ಅಡ್ಡಿ ಆಗ್ತೀರಿ ಅಂತಂದ್ರೆ ಅವನಿಗೆ ಬಡತನ ಬರ್ತದೆ ಅಂತೇಳಿ ಈ ರೀತಿಯಿಂದ ಹೇಳ್ತದೆ. ಅದಕ್ಕಾಗಿ ಯಾವಾಗಲೂ ಕ್ರೈಸ್ತರ ಒಂದು ನೀತಿ ಏನಂತಂದ್ರೆ, ನಾವು ಉನ್ನತಕ್ಕೆ ಇರಬೇಕು, ಹಿಂದಕ್ಕೆ ಸರ್ಲಿಕ್ಕೆ ಹೋಗ್ಬಾರ್ದು. ಇಲ್ಲ ಆಗ್ತಾ ಇಲ್ಲ ಅಂತಂದ್ರೆ ಸುಧಾರಿಸ್ಕೊಂಡು ನಿಂತ ಸ್ಥಳದಲ್ಲಿ ನಿಂತು ಮತ್ತೆ ಮುಂದುವರಿ ಮುಂದುವರಿಯಬೇಕು. ಇದು ಆಗಲ್ ಬಿಡಪ್ಪ ಅಂತೇಳಿ ಹಿಂಬರಿಕೆ ಬರ್ತಕ್ಕಂಥದ್ದು ಅದು ನಮ್ಮ ತತ್ವ ಅಲ್ಲ. ಪ್ರಾಣ ಹೋಗೋವರೆಗೂ ಮುನ್ನಡೆದಿದ್ದಾನೆ ಯೇಸು ಕ್ರಿಸ್ತ. ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ರಿ. ಅಲ್ಲಿ ನಾನು ಕೊಲ್ತಾರೆ ಅಂತೇಳಿ ಅಂಜಿ ಹಿಂದಕ್ಕೆ ಬಂದರೆ ಅದು ನಿನ್ನ ಜೀವಿತ ಆಗೋದಿಲ್ಲ. ಅದಕ್ಕಾಗಿ ಹೇಳ್ತಾನೆ ಏನಂತಂದ್ರೆ, ಒಬ್ಬನು ತನ್ನ ಧನವನ್ನು ಚೆಲ್ಲಿದ್ರು, ಈಗ ಯಾರಿಗೆ ಸಹಾಯ ಮಾಡ್ಲಿಕ್ಕೆ ಇಲ್ಲಪ್ಪ, ನಾನು ಯಾರು ನನ್ನ ದುಡ್ಡು ಕೇಳ್ತಾ ಇಲ್ಲ, ಒಂದೊಂದ್ಸಲ ಅವನಿಗೆ ಕೇಳೋಣ ಅಂತೇಳಿ ಭಿಕ್ಷುಕರು ಕೂಡ ಬಹಳ ಗರ್ವಿಷ್ಠರಿರ್ತಾರೆ. ಒಂದೊಂದ್ಸಲ ತಗೋದಿಲ್ಲ, ಏ ಬೇಡ ಹೋಗಿ ಅಂತ ಅಂದ್ಬಿಡ್ತಾರೆ. ಯಾಕಂತಂದ್ರೆ ಕೇಳಿದಷ್ಟು ಕೊಟ್ಟಿಲ್ಲ, ಮತ್ತೆ ಕೇಳಿದಾಗ ಕೊಟ್ಟಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ನಿರಾಕ್ಷ ನಿರಾಕರಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಹೋಗ್ಲಿ ಬಿಡು, ನೀನು ನಾನು ಕೊಡಬೇಕಾಗಿದೆ, ನನಗೆ ಮತ್ತೆ ವಾಪಸ್ ತಗೊಂಥದ್ದು ಬೇಡ, ಅದು ಹೋಗ್ಲಿ ಅಂತೇಳಿ ಚೆಲ್ಲಿದ್ರು ಕೂಡ ಅವನಿಗೆ ವೃದ್ಧಿ ಆಗ್ತದೆ, ಅಭಿವೃದ್ಧಿ ಆಗ್ತಾನೆ ಅಂತೇಳಿ ಹೇಳ್ತಾರೆ. ನೀನು ಕೊಟ್ಟಿರ್ತಕ್ಕಂಥದ್ದು ಅವನು ಸ್ವೀಕಾರ ಮಾಡಿಲ್ಲ ಅಂದರೂ ಕೂಡ ನೀನು ಅಲ್ಲಿ ಬಿಟ್ಟು ಬಾ, ನಿನಗೆ ನಿನಗೇನು ಬರಬೇಕಾಗಿದೆ, ನಿನ್ನ ಸಂಸಾರ, ನಿನ್ನ ಕುಟುಂಬ, ನಿನ್ನ ಜೀವಿತ, ನಿನ್ನ ಆದಾಯ ಅದು ಹೆಚ್ಚಾಗ್ತದೆ ಅಂತೇಳಿ ಹೇಳ್ತದೆ. ಮತ್ತೊಬ್ಬನು ನ್ಯಾಯವಾದದ್ದನ್ನು ಬಿಗಿ ಹಿಡಿದ್ರೆ, ಈಗ ಕೊಡಬೇಕಾಗಿದೆ ನಾನು ದೇವರ ಆಲಯದಿಂದ. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಈಗ ಹೋಮ್ ಮಿಷನ್ ಫಂಡ್ ನಾವು ಕೊಡಬೇಕಾಗಿದೆ. ಈಗ ನಾವೆಲ್ಲರೂ ಭಾಳ ಸಮರ್ಪಣಾ ಮನೋಭಾವದವರು, ಪ್ರತಿಯೊಬ್ಬೊಬ್ಬರು ಒಳ್ಳೆಯ ವಿಚಾರದವರು. ಹತ್ತು ಸಾವಿರ ಕೊಟ್ಟಿದ್ದೇವೆ ನಾವು, ಹತ್ತು ಸಾವಿರ ಕೊಟ್ಟಿದ್ದೇವೆ. ಅದಕ್ಕೆ ಯಾರಾದರೂ ಅಡ್ಡಿಯಾಗಿದ್ದರೆ ಈ ವಾಕ್ಯ ಅನ್ವಯಿಸ್ತದೆ. ಏ ಯಾಕೆ ಕೊಡ್ಬೇಕಪ್ಪ ಅಂತ ಹೇಳ್ಕಿಸಂತ ನಾವು ಯೋಚನೆ ಮಾಡಿದ್ರೆ ಅದು ಅಲ್ಲಿ ಹೋಗ್ತಕ್ಕಂಥದ್ದು ಜೂಜಾಡ್ಲಿಕ್ಕಲ್ಲ, ಕುಡಿದು ಹಾಳು ಮಾಡ್ಲಿಕ್ಕಲ್ಲ, ದೇವರ ಸೇವೆಯ ಅಭಿವೃದ್ಧಿಗಾಗಿ ನಾವು ಕೊಡ್ತಾ ಇದ್ದೇವೆ. ಇಂಥದನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾವನಾದರೂ ಅಡ್ಡಿಯಾದರೆ ಅವನಿಗೆ ಬಡತನ ಕಟ್ಟಿಟ್ಟಿತ್ತು ಅಂತ ಹೇಳಿ ದೇವರ ವಾಕ್ಯ ಹೇಳಿದ್ದು. ಜ್ಞಾನಿಯಾದ ಸಾಲ್ಮೋನ್ ಹೇಳ್ತಕ್ಕಂಥದ್ದು ಇದು. ನ್ಯಾಯವಾದದ್ದನ್ನು ನಾವು ಬಿಗಿ ಹಿಡಿದ್ರೆ, ಕೊಡಬೇಕಾದದ್ದನ್ನು ನಾವು ಬಿಗಿ ಹಿಡಿದ್ರೆ ಅವನಿಗೆ ಬಡತನ ಆಗ್ತದೆ. ಉದಾರಿ ಪುಷ್ಟನಾಗ್ತಾನೆ. ಯಾರು ಉದಾರವಾಗಿರ್ತೇವೋ, ಯಾರು ಧಾರಾಳವಾಗಿ ಕೊಡ್ತೇವೋ, ಯಾರು ಧಾರಾಳವಾಗಿ ಖರ್ಚು ಮಾಡ್ತೇವೋ, ನನ್ನ ಜೀವಿತದಲ್ಲಿ ಅದೇ ನಡೆದಿರ್ತಕ್ಕಂಥದ್ದು. ನನ್ನ ತಂದೆ ಹೇಳಿಕೊಟ್ಟಿರ್ತಕ್ಕಂಥ ಪಾಠ ಅದು, ನೀತಿ ಪಾಠ. ನಾನು ನಿಮಗೆ ಮತ್ತೆ ಇದು ಎರಡನೇ ಸಲ ಜ್ಞಾಪಕ ಮಾಡ್ತೇನೆ. ನಿನಗೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಬರೋದಿಲ್ಲ ಅಂತಂದರೆ ನೀನು ಏನು ಗಳಿಸ್ತೇಪ್ಪ ಅಂತೇಳಿ ಕೇಳಿದ್ದೆ ನಾನು. ಒಂದು ಮೂರು ತಿಂಗಳು ಇಪ್ಪತ್ತು ರೂಪಾಯಿ ಹೊಸ ನೋಟನ್ನು ನಾನು ಮುಚ್ಚಿಟ್ಟಿದ್ದೆ ನಾನು ಎಂಟನೇ ಕ್ಲಾಸ್ ಓದುವಂಥ ಸಂದರ್ಭದಲ್ಲಿ. ನಾನು ಅಪ್ಪನಿಗೆ, ನನ್ನ ಅಪ್ಪ ಖುಷಿ ಆಗ್ತಾನೆ ಅಂತೇಳಿ, ಅಪ್ಪ ನೀವು ಕೊಟ್ಟದ್ದು ಇಪ್ಪತ್ತು ರೂಪಾಯಿ ನೋಟ್ ಇಲ್ಲೇ ಇದೆ ಅಂತೇಳಿ ಅಂದಾಗ, ಆವತ್ತು ಆ ವಯಸ್ಸಿನಲ್ಲಿ ನನ್ನ ಬುದ್ಧಿ ಎಷ್ಟಿತ್ತು ಗೊತ್ತಿಲ್ಲ, ಇಂದಿನವರೆಗೂ ನನಗೆ ಜ್ಞಾಪಕ ಇದೆ. ನಿನಗೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಬಂದಿಲ್ಲ ಅಂತಂದರೆ ನಿನ್ನ ಜೀವಿತದಲ್ಲಿ ನೀನು ಗಳಿಕೆ ಏನು ಮಾಡ್ತಿದ್ದೀ ಅಂತೇಳಿ ಪ್ರಶ್ನೆ ಮಾಡಿದೆ ನನಗೆ.
ಆ ಉದಾರತ್ವ ಧಾರಾಳವಾಗಿ ಕೊಡ್ತಕ್ಕಂಥದ್ದನ್ನು ದೇವರು ನನಗೆ ಆವತ್ತಿನ ದಿವಸದಲ್ಲಿ ನನ್ನ ತಂದೆಯ ಮುಖಾಂತರವಾಗಿ ಕಲಿಸಿದ್ದು ಇವತ್ತಿನ ದಿವಸದಲ್ಲಿ ನನ್ನ ಜೀವಿತ ಸಮೃದ್ಧವಾಗಿ ನಡೆಯುವುದಕ್ಕೆ ಮಾಡಿದ್ದಾನೆ. ನಾನು ಬಾಯ್ಬಿಟ್ಟು ನಿಮಗೆ ಸಾಕ್ಷಿಯಾಗಿ ಈ ವಾಕ್ಯವನ್ನು ಹೇಳ್ತಾ ಇದ್ದೇನೆ. ನಿಮಗೆ ಧಾರಾಳತನ ಅಂತಕ್ಕಂಥದ್ದು ಪ್ರತಿಯೊಬ್ಬೊಬ್ಬರಲ್ಲಿ ಇರಲಿ, ಪ್ರತಿಯೊಬ್ಬೊಬ್ಬರ ಕುಟುಂಬದಲ್ಲಿ ಇರಲಿ. ಬಿಗಿ ಹಿಡಿತಕ್ಕಂಥದ್ದು ಬೇಡ. ಬಿಗಿ ಹಿಡಿದೇವೆ ಅಂತಂದರೆ ದರಿದ್ರನನ್ನು ಹಿಡ್ಕೊಂಡಂಗೆ ನಾವು. ಅದಕ್ಕಾಗಿ ಇಲ್ಲಿ ಏನಾಗ್ತದಂತಂದರೆ ಇಪ್ಪತ್ತೈದನೇ ವಚನದಲ್ಲಿ ಉದಾರಿಯು ಪುಷ್ಟನಾಗ್ತಾನೆ, ನೀರು ಹಾಯಿಸುವವನಿಗೆ ನೀರು ಸಿಕ್ಕುವುದು. ನೀನು ಕೊಡಬೇಕಾಗ್ಯದಪ್ಪ ಅಂತಂದರೆ ದೇವರು ನಿನಗೆ ಮತ್ತೆ ಮತ್ತೆ ಕೊಡ್ತಾನೆ. ಯಾಕಂತಂದರೆ ಇವನು ದಾನ ಮಾಡ್ತಕ್ಕಂಥವನು, ಇವನು ಧಾರಾಳತ್ವ ಇರ್ತಕ್ಕಂಥವನು, ಇವನಿಗೆ ಇನ್ನೊಬ್ಬನಿಗೆ ಸಹಾಯ ಮಾಡಲಿಕ್ಕೆ ಇಲ್ಲಲ್ಲ ಅಂತೇಳಿ ದೇವರು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಆತನು ತನ್ನ ಆಶೀರ್ವಾದದ ಮುಖಾಂತರವಾಗಿ ಆತನಿಗೆ ಸಮೃದ್ಧತ್ವ ಕೊಟ್ಟು ಇನ್ನೂ ಧಾರಾಳವಾಗಿ ನೀನು ಅಂತೇಳಿ ಆತನು ಧಾರೆ ಎರೆದು ಕೊಡ್ತಾನೆ. ಪ್ರಿಯರೇ, ಇದು ಸತ್ಯವಾಗಿರ್ತಕ್ಕಂಥ ಮಾತು, ಜೀವಿತದಲ್ಲಿ ನಾವು ಅನುಭವಿಸಿರ್ತಕ್ಕಂಥ ಮಾತು. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತೇನೆ ಏನಂತಂದರೆ, ದೇವರ ವಿಷಯದಲ್ಲಿ ಧಾರಾಳತ್ವ ಯಾವಾಗಲೂ ನಿಮಗಿದ್ರೆ ಅದು ನಮಗೆ ಬಂದು ಏನು ಕೆಲಸ ಮಾಡ್ತದೋ ಗೊತ್ತಿಲ್ಲ, ಆಲಯಕ್ಕೆ ಬಂದು ಯಾವ ಕೆಲಸ ಮಾಡ್ತದೋ ಅದರ ಬಗ್ಗೆ ಯೋಚನೆ ಮಾಡಬೇಡ್ರಿ. ನಿಮ್ಮ ಕುಟುಂಬ, ನಿಮ್ಮ ಜೀವಿತ ಸಮೃದ್ಧವಾಗಿ ಇರ್ತದೆ, ಯಾವಾಗಲೂ ಸಂತೋಷ ಇರ್ತದೆ. ಇನ್ನೊಬ್ಬರಿಗೆ ಉಣಿಸಿರ್ತಕ್ಕಂಥ ಸಮಯ ಗಳಿಗೆಯನ್ನು ನೀವು ಜ್ಞಾಪಕ ಮಾಡಿಕೊಳ್ಳ್ರಿ. ನಮಗೆ ಎಷ್ಟು ನೆಮ್ಮದಿ ಅನಿಸ್ತದೆ. ಬರೀ ನಾನೇ ತಿಂದು ಹೋಗ್ರಿ ನೀವು, ಹಾಂ, ಎಸಿಡಿಟಿ ಆಗ್ತದೆ, ಹೊಟ್ಟೆ ಉಬ್ಬಾರ ಆಗ್ತದೆ, ಇಲ್ಲ ಅಂತಂದರೆ ಏನಾದರೂ ದಣು ಬಂದ್ಬಿಡ್ತದೆ. ಆದರೆ ನೀನು ತಿಂತಕ್ಕಂಥದ್ದನ್ನು ಇನ್ನೊಬ್ಬನಿಗೆ ತಿನ್ನಿಸಿದ್ರೆ ಎಷ್ಟು ನೆಮ್ಮದಿಯಾಗಿರ್ತೀವಿ, ಎಷ್ಟು ಖುಷಿ ಆಗ್ತದೆ, ಎಷ್ಟು ಸಂತೋಷವಾಗ್ತದೆ. ಆ ರೀತಿಯಿಂದ ಯೋಚನೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬನ ಕ್ರೈಸ್ತನ ಒಂದು ಲಕ್ಷಣವಾಗಿದೆ ಅಂತೇಳಿ ಹೇಳ್ತದೆ. ಅದಕ್ಕೆ ಒಂದನೇ ಕೊರಿಂಥ ಲಾಸ್ಟಿಗೆ ಹೇಳ್ತೀನಿ, ಇದನ್ನು ಯಾರು ಇದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದನೇ ಕೊರಿಂಥ ಹತ್ತು ಒಂಬತ್ತನೇ ವಚನದಲ್ಲಿ ನೋಡೋಣ.
ಅವರಲ್ಲಿ ಕೆಲವರು ಕರ್ತನನ್ನು ಪರೀಕ್ಷಿಸಿ ಸರ್ಪಗಳಿಂದ ನಾಶವಾದರು.
ಅವರಲ್ಲಿ ಕೆಲವರು ಕರ್ತನನ್ನು ಪರೀಕ್ಷಿಸಿ ಸರ್ಪಗಳಿಂದ ನಾಶವಾದರು.
ನಾವು ಪರೀಕ್ಷಿಸದೇ ಇರೋಣ.
ನಾವು ಪರೀಕ್ಷಿಸದೇ ಇರೋಣ. ನಾನು ನಿಮ್ಮ ಮೊದಲೇ ಹೇಳಿದೆ, ಹೌದಲ್ಲ? ಆ ನಿಮಗೆ ನಾನು ಪರಲೋಕದ ಕಿಟಕಿಗಳನ್ನು ತೆರೆದು ಸುವರಗಳನ್ನು ಸುರಿಸುತ್ತೇನೆ. ಅಲ್ಲಿ ಹೇಳ್ತಾನೆ, ಈ ರೀತಿಯಿಂದಾದರೂ ನೀವು ಕೊಟ್ಟು ನೋಡ್ರಿ, ನಾ ಸುರಿಸ್ತೇನೆ ಇಲ್ಲ ಅಂತೇಳಿ ಪರೀಕ್ಷೆ ಮಾಡ್ರಿ ಅಂತೇಳಿ ಹೇಳ್ತಾನೆ. ಇಲ್ಲಿ ನೋಡಿದ್ರೆ ಏನು ಹೇಳ್ತಾನೆ? ಪರೀಕ್ಷೆ ಮಾಡೋ ಗೊಡವಿಗೆ ಹೋಗ್ಬೇಡ್ರಿ. ಯಾಕಂತಂದರೆ ದೇವರಿಗಿಂತ ಉನ್ನತವಾದವರು ನಾವಲ್ಲ. ಹಾಂ, ದೇವರನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು ಅದು ನಮ್ಮ ಧರ್ಮವಲ್ಲ. ಆದರೆ ಪರೀಕ್ಷೆ ಮಾಡಲಿಕ್ಕೆ ಹೋಗ್ಬೇಡ್ರಿ. ದೇವರು ಹೇಳಿರ್ತಕ್ಕಂಥ ಈ ಸದ್ಬುದ್ಧಿಗಳನ್ನು ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳ್ರಿ, ಧಾರಾಳತೆಯಿಂದಿರ್ರಿ. ದೇವರು ನಿಮ್ಮ ಮುಂದಿನ ಎಲ್ಲ ಬೆಳೆಗಳನ್ನು ಸಮೃದ್ಧವಾಗಿ ಬೆಳೆಯುವುದಕ್ಕೆ, ಅವುಗಳಿಗೆ ಬರ್ತಕ್ಕಂಥ ರೋಗಗಳನ್ನು ತಡೆಯುವುದಕ್ಕೆ, ಅವುಗಳಿಗೆ ಬರ್ತಕ್ಕಂಥ ಹುಳುಗಳನ್ನು ತಡೆಯುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ನಮ್ಮ ಹೊಲಗಳು ಸಮೃದ್ಧವಾಗಿ ಬೆಳೀತವೆ. ನಾವು ಇನ್ನೂ ಸಂತೋಷವಾಗಿ ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಯ್ತಾ?